ಅಲ್ಲ ಯವ್ವ, ಮತ್ತಿನ್ನೇನು?
ಹಿಂಗ
ಆ ಈಗ ಮೇನ್ ನಾಲ್ಕನೇದು ಇಂಪಾರ್ಟೆಂಟ್ ಪತ್ನಿ. ಮನುಷ್ಯನು ಪ್ರತಿನಿತ್ಯ
ಒಂಟಿಗಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ?
ಯಾವಾಗ ನಿಂದ್ರ ತನ್ನ ಜಾಡಿಸಿ ಹೋದಿ ಮುಂದ ಏನಾರ ಜ್ಞಾನ ಮಾಡ ಮುಂದೆ.
ಏ ಮಾತಾ ಯಾವ ದಳಕನ ಮಾತಂಗಿಲ್ಲ ಧ್ಯಾನ ಯಾವಾಗ ಮಾತಾ ಯಾವ
ಅದ ಅಲ್ಲ, ನಾನೇ ಹೇಳ್ತ ನೋಡು.
ಮನುಷ್ಯನು ಪ್ರತಿನಿತ್ಯ ಒಂಟಿಗಾಲಿನಲ್ಲಿ
ತದ್ದೆ ಹಾಕುವಾಗ ನಿಲ್ಲುತ್ತಾನೆ. ಊದಿ ಗೊತ್ತೈತಪ್ಪ ಇದು.
ಹೋಗು, ನಾನು ಹೇಳ್ತೀನಿ.
ನೀನು ನನ್ನ ಜನರೇಟರ್ ಮೈಲೇಜ್ ಮೇಲೆ ತೌತೇವಿ ಬೇಕಾದ ತೆಳ ತಾ
ನೀ ಹ್ಞೂ ನಿನ್ ಜನ್ರೇಟರ್ ನಿನ್ ಜನ್ರೇಟ್ ನಾಲೆಜ್ ಮ್ಯಾಗ
ಹಾ ತೇಳು.
ನೀ ಸೋ ನೋಡು, ನೋ ಮಲಾಮ್ ಹೋಗ್ಬೇಕಂತ ನೋಡು. ಯಾಕೆಪ್ಪ ಹಚ್ಕೊಂತಿ ಏನು?
ಗುಳಿಗೆ ಅದಾವಳ ದೋಸ್ತ್, ಕೊಡ್ತೀನಿ ನೀ ಹೇಳವಿ. ಹ್ಮ್ ಬರ್ರಿ.
ನಾ ಹೇಳ್ತೀನಿ, ನೀ ಗೆದ್ರ ನಾ ನಿನ್ ಮದುವೆ ಹಾಕಿನಿ, ಸೋತ್ರ ಅವನಾಗಕಿನ.
ಹಾ ಹ್ಞೂ
ಆತ ತಗೋ, ನಾ ಏನು ಧ್ಯಾನ ಇಲ್ಲ.
ನೀ ಹೇಳ್ಬಾರ್ದ ಮತ್ತ ನೀನ್ ಕೊಂದ ಹೋಗಿತೀನಿ ಮತ್ತ.
ಹ್ಞೂ ತೇಳು. ಆತಳ ತೇಳು.
ಅರ್ಧ ಹೊಕ್ಕಾಗ ಅಳತಾಳ, ಪೂರ ಹೊಕ್ಕಾಗ ನಗತಾಳ.
ಮಿಜಕ್ ಬಂದ್ ಮಾಡಲಿ ಅದನ್ನ. ಏ ಕಾಲ್ ಬರ್ಲಿ ಹೊಡಿತೀನಿ ಬೋಸಡಿಕ, ಬಂದ್ ಮಾಡಲಿ ಅದನ್ನ. ಯಾವಿ ಹೇಳ ಅವಂಗ ಮಿಜಕ್ ಬಂದ್ ಮಾಡತ್ತಾಳ. ಏ ನೀನ
ಏ ಬಂದ್ ಮಾಡಲೇ, ಒಂದ್ ಹೋಗಿಲ್ಲ ಏನ, ಒಂದ್ ಹೋಗಿಲ್ಲ ಏನ? ಆ ಮ್ಯೂಸಿಕ್ ಹಾಕಿ ಹಾಕಿ ನನ್ನ ಅರ್ಧ ಜೀವನ ಅಳಗಾಲ ಹಚ್ಚ ನಾವು. ಆ ಮ್ಯೂಸಿಕ್ ಇದೊಮ್ಮೆ ಹಾಕಿ ಇನ್ನೊಮ್ಮೆ ಹಾಕಿದೆ ಅಂದ್ರೆ ಬೂಟ್ಲೆ ಬಿಡುತ್ತ ನೀನು.
ಓಡ್ಸಿಕೆ ಏನ್ ಬೋಸಡಿಕಲೆ ಆ ಮಿಜಕ್ನ್ಯಾಗ ಅವೇ ಬಾಯಿ ಇಲ್ಲಿ ಅಟ್ಯಾಕ್ ದೂರಾಗಿ ನಿಂತಿ.
ಆ ಮ್ಯೂಸಿಕ್ಕಿಗೆ ನನಗೆ ಒಟ್ಟ ಆಗಿ ಬರಂಗಿಲ್ಲ. ಯಾಕೆ ಹೇಳು? ಅದ್ರಾಗ ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು, ತುಟ್ಟಿ ಪಾಯಸ ಸಿಕ್ಕಲ್ಲೇ ಚಲ್ಕೋತಾರ ಅದನ್ನ. ಗೋಡಂಬಿ ದ್ರಾಕ್ಷಿ ಕಿಮ್ಮತ್ತಿನೂ ಇರ್ತಾವ, ಅವ ಸಿಕ್ಕಲ್ಲೇ ಚೆಲ್ಲಿ ಚೆಲ್ಲಾಗ ನಾಲ್ಕು ದಿವ್ಸಕ್ಕೊಮ್ಮೆ ಜಡ್ ಬರ್ತದ ಅವಂಗ. ಹಂಗೆಲ್ಲ ಚೆಲ್ಲಬಾರ್ದು. ಇದೇನು ಪ್ರಶ್ನೆ ಸರಿ? ಅವೇ ಹಿಂಗೆ ಮಾಡಿ ನಮ್ಮನ್ನ ಮಸೂತಿ ಕಳಿಸ್ತೀರಿ ನೀವು. ಏ, ಹಿಂಗ್ಯಾಕ ಇಂಥವು ಎಲ್ಲ ಪತ್ನಿ ಇನ್ನೊಮ್ಮೆ ಚಂದಂಗ ಅಂತೇಳಿ ಏನದು?
ಅರ್ಧ ಹೊಕ್ಕಾಗ ಅಳ್ತಾಳ, ಪೂರ ಹೊಕ್ಕಾಗ ನಗತಾಳ.
ಆ
ಹಂಗ್ಯಾಕೆ ಮಾತಾಡ?
ಫೋನ್ ನಂಬರ್ ಐತ ಹಾಕಿದ್ ಯಾ ನಾ ಯಾರನಾರ ಎದುವದೆ ಸಾಯಿ ಹೊಡೆದಾಳಕ್ಕೆ.
ಅಲ್ಲ ಪೂರ್ತಿ ಹೋಗು ಮತ್ತೆ ತುಂಬ ಕುಂದ್ರ ಕಾಣ ಅಳಗಲ್ಲ ತಾಕೆಗ. ಅಲ್ಲ ಅವಿ ಹಂಗ ಯಾವನ್ ತಕ ಹೊಸಬನ್ ತಕ ಹೋಗ್ಯಾಳ, ಅದಕ್ಕೆ ಹಂಗ ಮಾಡ್ಯಾಳ. ಅನ್ಬೋದಷ್ಟು ರಗದ್ ಮಂದಿ ಕೂದಾರ ಕರ್ಕೊಂಬ ಉಗುಳ ಚಾಕ್ತಾರ ಹಾಕೊಚ್ಕೊಂಡ್ ಹೋಗಂತಾಳ.
ಏ ನಿನ್ನ ಹೋಗದ್ ಹೊಗ್ಗಿ ಉಣ್ಲಿ, ಮಂದಿ ತಪ್ಪು ತಿಳ್ಕೊಂತಾರ. ನಾ ಏನ್ ಕೇಳೇನಿ, ನೀ ಏನ್ ಹೇಳಾಕತ್ತಿ?
ಅವ್ರ ಅದಾವಿ ಒಬ್ರು ಕೊಬ್ಬರಿ ಎಣ್ಣೆ ಹಚ್ಚ ಹಾಕೋತಾರ, ಒಬ್ರು ಯಾಚಲಿ ಎಣ್ಣೆ ಹಚ್ಚ ಹಾಕೋತಾರ, ಏನೋ ಚಿಗಲ್ದಾರ ಜ್ವಲ್ ಹಚ್ಚ ಹಾಕೋತಾರ.
ಏನದ
ಅದ ಬಲಿ ಅವಿ ಯಾ ಕಾಲ್ಮರಿ ಕೊ ನನಗೆ ಅಲ್ಲಿ ಅನುಭವ
ಅನುಭೋಗ ಜಾಸ್ತಿ ಐತ್ ನಿನಗ.
ಯವ್ವ ನಿಮ್ಮಂತರ ಕೂಡಿದ್ಕೊಂಡು ಅನುಭವ
ಏ
ಭಾಳ ಸಣ್ಣವನ
ಹುಡುಗ ಅನುಭೋಗ ಹಸಿರಿಗೆ ಐತೈತಿ ಅಂದ್ರ ಬಿಟ್ಟಿತಿ ಹಂಗ ಮತ್ತದ್ಯಾರ?
ಇಲ್ಲ, ಹಳದಿಗೆ ನೀವು ಹೆಸರು ಒಲ್ಲೆ ಹತ್ತದು. ಈಗ ನಾವೊಂದು ಪತ್ನಿ
ಕೇಳ್ತೀನಿ, ಹೇಳ್ತ್ಯಾ?
ಏನದು
ಈಗ ನಂಬಿಕೆಗೂ ಮೂಢನಂಬಿಕೆಗೂ
ಇರುವ ವ್ಯತ್ಯಾಸವೇನು
ಯಾರಿಗ್ ಗೊತ್ತು?
ಗೊತ್ತಿಲ್ಲ. ನೀ ನನ್ನ ಪ್ರೀತಿ ಮಾದಾಕತ್ರಿ
ನಾ ತಿಳ್ಕೊಂಡನಲ್ಲ ಅದು ನನ್ನ ನಂಬಿಕೆ, ಹೌದಾ?
ನಮ್ ಹಾ ಹ್ಮ್
ನೀ ನನ್ನ ಒಬ್ಬನ ಲವ್ ಮಾಡಕತ್ತಿ ಅಂತ ನಾ ತಿಳ್ಕೊಂಡನಲ್ಲ ಅದು ನನ್ನ ಮೂಢ ನಂಬಿಕೆ ಅವಿ.
ಜಾಡಿಸ್ ಹಿಡಿತು ಹೋದ್ರ
ಅದು ಮೂಢನಂಬಿಕೆನ ಅದು.
ಒಟ್ ನಾನೇನು ಮದುವೆ ಆಗ್ಬೇಕು, ಲವ್ ಮಾಡ್ಬೇಕು.
ಯಾಚ್ ಯಾಚ್
ಅಲ್ಲ, ನಮ್ಮಂತವ್ರು ನಮಗ್ ಕೂತ್ ತಿನ್ನಾಕ
ಹ್ಮ್ ಯಾಕೆ ಕೂತಾರ ಮತ್ತೆ? ಅವ ಕೂತಾರ ತಿನ್ನು, ಅದ್ಯಾದೆ ದನದ ಗತ್ತಾರ ತಿನ್ನು, ಯಾರ್ಲೆಲ್ಲ ಅಂದ್ರ ಹಂಗಾರ ತಿನ್ನು, ಒತ್ತ ಆರಾಮ ಇರ್ತಾನೆ ನೀನು.
ಹೆಂಗ ಸಾಯ್ತಿ ಅಂತ ನೀ ನನ್ನ ಕೈಯಾಗ.
ಹೋಗಿ ಹೆಂಗ ತಾಯಿ ಹೊದಿಕ್ ಹಾಗೆ ಮದುವೆ ಆಗಿ ನಾ ಆತ ಜೀವನ ಮಾಡ್ಬೇಕಂದ್ರ ತಾಯಿ ಹೊದದ್ ಹುಗ್ಗಿ ಹೊಂತು
ನೀ ಹುಗ್ಗಿ ಉಣ್ಣಕ್ ಮೂಗಿ ತಾಗ್ಲಕತ್ ನೋಡ್ ನಿಂದು.
ಹೋಗ್ಲಿ, ನಾನಿನ್ ಮದುವೆ ಆಗ್ಬೇಕು, ನಾನಿನ್ ಅವು ಮಾಡ್ಬೇಕು, ಅಲ್ಲ ಲವ್ ಮಾಡ್ಬೇಕು.
ಹಾ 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 ಹಾ
ಹಂಗಾದ್ರ ನಾ ಹೇಳ್ದಂಗೆ ಕೇಳ್ತೀಯಾ?
ಏನ್ ಹೇಳಲ್ಲ ಅಲ್ಲಿಗೆ
ಬರ್ತೀಯನ ಸುಡ್ಗಾಡಕ?
ತಂಗಿ ರಾಖಿ ಹಬ್ಬದ ದಿನ ಬಂದು ಭೇಟಕ್ಕನ
ಆ ಬಾ ಬಾ ಸುಮ್ಮ ಅಷ್ಟ.
ಯಾಕ
ಮತ್ತ ನೀ ಏನಾರ
ಲವ್ ಸಮಾಧಾನ ಮಾಡೋ ಮಟ್ಟ ಇಷ್ಟೋತನ ಗುದ್ದಾಡಿದಿ. ನಾ ಎಲ್ಲಿ ಹೋದ್ರು ಅಲ್ಲಿ ಬೆನ್ನ ಹತ್ತಿ ಬಂದೆ. ನಾ ಒಳ್ಳೆ ಒಳ್ಳೆ ಅಂದ್ರು ನೀನ ಬೇಕಂದೆ. ಏ ನೀನು ಹೋಗದ ಹುಗ್ಗಿ ಉಣ್ಲಿ ಮಾಡೋತನ ಮಾಡಿ ತಂಗಿ ಹತ್ತಿರಲ್ಲ, ಹೊಟ್ಟಿಗೆ ಹೇಳಿಲ್ತಿದ್ರೇನು?
ನಾರ ಮಾದಕ್ ಏನು ಮಾದಿನ, ನೀ ಅರ ಅಲ್ಲಿ ನಿಂತೆ, ನಾರ ಇಲ್ಲಿ ನಿಂತ, ಏನು ಮಾದಕ್ ಏನು ಮಾದಿನ ನಿನ್ನ?
ಮತ್ತ ನೀ ರಾತ್ರಿ ಹನ್ನೆರಡಕ್ಕೆ ಬಾ ತುದಗಾದಕ್ಕಂದ್ರ ಮತ್ತ ನಾ ಹನ್ನೆರಡಕ್ಕೆ ಬಂದೆ ಅಂದ್ರೆ ದೇವ್ ತುಮ್ನ ಬಿತ್ತಾವನ.
ಏನ್ ಮಾಡ್ತಾವ
ಹಾ ಏನ್ ಮಾತಾವತ್ತ ದೆವ್ವ ವಾಪರಿ ನಿಂದ್ರ ಸರಿಯಪ್ಪ ಮಾತಾವ ಅವ. ಏ ಅವಿ ಹಂಗೆಲ್ಲ ಬ್ಯಾದವ. ಏನ ಮನಚಾರ ಬೇಸಿ ದೆವ್ವ ಒಳಗ್ ಹೋಗದ್ ಬಿತ್ತಿರ್ತಾರ, ಒಳಗಿನ ಕಾವಂದ ಹೊರಗಿನ ಕಾವಂದ. ನನ್ನಂತ ಸ್ಮಾತ್ ಹುಡುಗದ ಸಿಕ್ಕ್ರ ಸಾಕವಕ ಮತ್ತ ವಾತೆ ವಾಂಕ ಸಾತಾದ ಅದಲ್ಲ ತೆಮತೆ ಗುಳ್ಗುಳ ನೀರ್ ಇಳಿಸ ಕೈ ಬಿತ್ತಾವ ಅವ.
ಏನ್ ಮಾಡ್ತಾವ?
ದೆವ್ವ ಬಾಳ್ ಕ್ಯಾತಾವ ಗೋಪ್ಯಾನ್ ಮಾದೇವನ್ ಹುಂಡು
ಒಟ್ಟ ನೀ ತಂಗಿ ಅಂದ್ಯಾ, ನಂಗೆ ಅಕ್ಕ ಅಂದ್ಯಾ?
ಮತ್ತ ನೀ ದೆವ್ವಪ್ಪವ ಅಂದಲ್ಲ ಅದಕ್ಕ ಅನ್ಯ ಮತ.
ಏನಂತ
ಮನಿಗೆ ಬರ್ತೀನಿ ನೋಡಿ.
ನೀ ಏನೋ ಅಂದಿ ನಂಗೆ ಅಕ್ಕ ಅಂದೆ.
ಮತ್ತ ನೀ ದೆವ್ವಪ್ಪವ ಅಂದಿ, ಮತ್ತ ದೆವ್ವ ಅಂದ್ರ ಮೊದ್ಲ ಅಂದಿಕ್ ಬರ್ತತ್ ನಾವು.
ಅಕ್ಕ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಅಕ್ಕ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗಕ್ಕ ಅಂದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗಕ್ಕ ಅಂದನಲ್ಲೋ, ಅಕ್ಕ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಅಕ್ಕ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ. ಹೋಗ ಹೋಗ, ನಿನ್ನ ಹೊರಗಡೆ ಮಂದಿ ನಡ ಕಡೆ ನಡ.
ಏ ಅಕ್ಕ ಅಂದಿಲ್ಲ ಅವೇ, ಹಂಗ್ಯಾಕ ಮತ್ತೆ ಅವೇ ಅದ್ರ ರಗದ ಮಂದಿ ಒಳಗೆ ನಾವೊಬ್ಬನ ಇಟ್ಕೋ ಅವೇ. ಯಾಕ ಅದ್ರಾಗ ನಾವೊಬ್ಬರು ನಂದೊಂದು ರೇಷನ್ ಕಾರ್ಡ್ ಇರ್ಲಿ, ಯೂಸ್ ಆಕತ್ತ ಅದು ಒಂದಲ್ಲ ಒಂದ್ ದಿನ. ಯಾಕೆ ಉತ್ತಾರ ಮತ್ತೆ?
ರೇಷನ್ ಕಾರ್ಡ್ ಎದಕ್ಕ?
ಅದು ಹತ್ತು ಕೆ ಜಿ ಅಕ್ಕಿ ಕೊತ್ತಾರ ಅದಕ್ಕ.
ಹತ್ತು ಕೆ ಜಿ ಹತ್ತು ಕೆ ಜಿ ಒಳಗ ಐದು ಕೆ ಜಿ
ಹಾಂ ಐದು ಕೆ ಜಿ ಇಬ್ರು ಕೂದಿ ತಿನ್ನೋನು, ಇನ್ನೊಂದು ಐದು ಕೆ ಜಿ ಉಳುತ್ತಾವ. ಮುಂದೆ ಎಗ್ರ ಸಂಗದಿ ಎತ್ತಿ ಬದು ಹಿಂಗೆ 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 ಮಾತೋದು ಕೊತ್ತ ಬದು ಚಿರೋಳ ಲಕ್ಷ್ಮಿ ಅಗದ್
ರೈತ ಚಂಗ್ತೂರ್ ಹಾಕಿ ಬದನು ಮಾತನ್ನ.
ಓ, ಅದ್ರ ಸಂಬಂಧ ನಾನು ನಿನ್ನ ಮದುವೆ ಆಗ್ಬೇಕಾ?
ಅತ್ ಬಂದು.
ಅದಕ್ಕೆ ಅರ್ಜೆಂಟ್ ಆಯ್ತು ಹಂಗೆ ಮಾತಾಡ.
ಏ ಹೋಗ, ಆದ್ ಬೇಕಾಗಿಲ್ಲ.
ಹಾಂ, ಬರ್ತೇನೆ.
ಒಟ್ ನೀ ಬರ್ತಿಲ್ಲ ಅದ ನೋಡಲ್ಲ.
ಹ್ಞೂ, ವಡಾಪಾವ ಮೆಣಸಿನಕಾಯಿ ಅದಾವ ಮೂಗ್ನಾಗ ತುರ್ಕೊಳಕತ್ತೆ ಬಾ. ಹ್ಮ್ ಹ್ಮ್.
ರಾತ್ರಿ ಬರ ಸುಮಾರ ನಮ್ಮನ್ಯಾಗ ಯಾರು ಇರಂಗಿಲ್ಲ, ನಮ್ಮ ಅಪ್ಪ ಊರು ಹೋಗಿರ್ತಾನ.
ಹಾಂ, ಹೌದಾ? ಕಳ್ಳಚ ಬಿತ್ತಲ್ಲ, ಭಾಳ ಚಲೋ ಆತು. ಮತ್ತ ಅವನ ಹನ್ನೆರಡಕ್ಕೆ ಬರ್ಲ ಬತ್ತನವಿ.
ನೀ ರಾತ್ರಿ ಬಾ, ಇಬ್ರು ಕೂಡಿ ಮಾಡೋನು.
ಏನದ?
ಏ ಹೋಗ ಯಪ್ಪ, ಹೆಂಗಲ್ಲೋ ಬಾಳೆ ಸುದ್ದಿ ಅದನ್ನ ಇದನ್ನ ಭಾಳ ಇರ್ತಾವ ಸುಮ್ಮಿರ್ ನಮ್ಮ.
ಆ ಹುಡುಗರು ಮೊದಲ ತ್ಯಾರ್ದನ್ಯಾಗದಾವು, ಮ್ಯಾದ ಮೊದಲ ತಂಪಿನಗ ತನ್ನಗ ದೇಳ ಮಳಿ ಬರಾಕತ್ತಾತೆ. ನೋದ ಅವ್ ಮುತ್ತೆ ಏನ ಗಾನಿ ಕಾಯಕತ್ತ, ನಿನ್ನ ಅಂಕರು ತುಮ್ಮನ ಬಿದ್ದುದಿಲ್ಲ ಅವ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಓಯ್ ಅನ್ಬೇಡ ಐತಿ.
ಮುತ್ಯ.